ನಮಸ್ಕಾರ, chakravyuh ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸುವಂತಹ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ TV Vikrama channel ಅನ್ನ ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಟಿವಿ ವಿಕ್ರಮದ ಎಲ್ಲಾ ಕಾರ್ಯಕ್ರಮಗಳ ನೋಟಿಫಿಕೇಶನ್ ನಿಮಗೆ ಸಿಗ್ಬೇಕಂತ ಹೇಳಿದ್ರೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇತ್ತೀಚೆಗೆ congress ಸಚಿವ ಸಂತೋಷ್ ಲಾಡ್ ಅವರು ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಮಾಧ್ಯಮದಲ್ಲಿ ತುಂಬಾ ಜಾಸ್ತಿ ಕಾಣಿಸ್ಕೊಳ್ತಿದ್ದಾರೆ, ತುಂಬಾ ಅಗ್ರೆಸಿವ್ ಆಗಿ ಮಾತಾಡ್ತಾ ಇದ್ದಾರೆ. ಅದರಲ್ಲೂ ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ajithhanumakkanavar ನಡೆಸಿಕೊಡುವಂತಹ newshour ಕಾರ್ಯಕ್ರಮದಲ್ಲಿ ಬಹಳ ಸದ್ದು ಮಾಡಿದ್ರು. ಆಗ congress ಬೆಂಬಲಿಗರು, ಅಬ್ಬಾ ಏನ್ ಮಾತಾಡಿದ್ರು ಸಂತೋಷ್ ಲಾಡ್, ಸಂತೋಷ್ ಲಾಡ್ ಮಾತಾಡ್ತಿದ್ರೆ ajithhanumakkanavar ಕಕ್ಕಾಬಿಕ್ಕಿಯಾಗಿ ನಿಂತಿದ್ರು ಅಂತೆಲ್ಲ ಪೋಸ್ಟ್ ಹಾಕ್ತಿದ್ರು. ಕೆಲವೊಂದಷ್ಟು ವಿಡಿಯೋವನ್ನ ಕಟ್ ಕಟ್ ಮಾಡಿ ಶೇರ್ ಕೂಡ ಮಾಡ್ತಾ ಇದ್ರು. ಅದು ಕೇವಲ congress ಬೆಂಬಲಿಗರ ಕಡೆಯಿಂದಷ್ಟೇ ಅಲ್ಲ, ajithhanumakkanavar ಕೊಟ್ಟ ಉತ್ತರವನ್ನ ಬಿಜೆಪಿ ಬೆಂಬಲಿಗರು ಕೂಡ ಶೇರ್ ಮಾಡ್ತಿದ್ರು. ಬಿಡಿ, ಅದು ಅವರವರಿಗೆ ಬಿಟ್ಟಿದ್ದು, ಒಬ್ಬೊಬ್ಬರದು ಒಂದೊಂದು ಸಿದ್ಧಾಂತ. ಆದ್ರೆ ಇಲ್ಲಿ ಸಂತೋಷ್ ಲಾಡ್ ಅವರು ಕ್ಯಾಮ್ರಾ ಮುಂದೆ ಕೂತ್ಕೊಂಡು ಪ್ರತಿಷ್ಠಿತ ಚಾನೆಲ್ನ ಟಾಪ್ ಮೋಸ್ಟ್ ಕಾರ್ಯಕ್ರಮದಲ್ಲಿ ಹಸಿ ಹಸಿ ಸುಳ್ಳನ್ನ ಹೇಳ್ತಾರೆ. ಕೆಲವೇ ದಿನಗಳ ಹಿಂದೆ ರಾಜ್ಯ congress ಲೋಕಸಮರಕ್ಕಾಗಿ ಒಂದು ಅಸ್ತ್ರವನ್ನ ಪ್ರಯೋಗಿಸುತ್ತೆ. ಅದೇ ಪ್ರಾದೇಶಿಕ ಅಸ್ತ್ರ. ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ, ನಮ್ಮ ಟ್ಯಾಕ್ಸ್ನಲ್ಲಿ ಮೋಸ ಆಗ್ತಿದೆ ಅಂತ ದೆಹಲಿಗೆ ಹೋಗಿ ದೊಡ್ಡ ಮಟ್ಟದಲ್ಲಿ ಡ್ರಾಮಾ ಮಾಡ್ತಾರೆ. ಈ ಆರೋಪಗಳು ಹೆಂಗಂದ್ರೆ, ತಪ್ಪು ಮಾಡದೇ ಇದ್ರೂ ಕೂಡ ಆರೋಪ ಬಂದ್ರೆ ಆತನನ್ನ ಜನ ತಪ್ಪಿತಸ್ಥ ಅಂತಾನೆ ಗುರುತಿಸೋದು. ಹಾಗೆ ಇಲ್ಲೂ ಕೂಡ ಮೋದಿಜಿ ಮೇಲೆ, ಕೇಂದ್ರ ಸರ್ಕಾರದ ಮೇಲೆ ಆರೋಪವನ್ನ ಮಾಡ್ತಾರೆ. ಕನ್ನಡಿಗರ ವಿರೋಧಿ ಅಂತ ಹೇಳ್ತಾರೆ. ನ್ಯೂಸ್ ಅವರ್ನಲ್ಲೂ ಅದೇ ಟಾಪಿಕ್ ಬಂತು. ಸಂತೋಷ್ ಲಾಡ್ ಅವರ ಮುಂದೆ ಆ ಪ್ರಶ್ನೆಯನ್ನ ಕೇಳಲಾಗತ್ತೆ. ಆಗ ಸಂತೋಷ್ ಲಾಡ್ ಒಂದು ಅಂಕಿಅಂಶ ಕೊಡ್ತಾರೆ, ಕೇಳಿ.
ಕಳೆದ ಐದು ವರ್ಷದಲ್ಲೇ ನಮಗೆ ಕಮ್ಮಿ ಬರ್ತಾ ಇರೋದು. ಫೋರ್ಟೀನ್ತ್ ಕಮಿಷನಿಗೆ ನಮಗೇನು ಕಮ್ಮಿ ಆಗಿಲ್ಲ ದುಡ್ಡು. That's what is very particular telling. Fifteenth ಕಮಿಷನಲ್ಲಿ ಏನಾಗಬೇಕಾಗಿತ್ತು ನಮಗೆ, four point seven percent share ಬರ್ತಕ್ಕಂಥದ್ರಲ್ಲಿ we are getting three point six one, one point one percent ಕಮ್ಮಿ ಆಗಿದೆ. ಕ್ರಮಣೀಯವಾಗಿ ಐದು ವರ್ಷದಲ್ಲಿ ನಮಗೆ ಅರವತ್ತ್ಮೂರು ಸಾವಿರ ಕೋಟಿ ಕಮ್ಮಿ ಆಗಿದೆ ಅಂತಕ್ಕಂಥದ್ದು ಒಂದು ವಾದ.
ಈ ವಿಡಿಯೋ ಬಹಳ ಇಂಪಾರ್ಟೆಂಟ್, ಸರಿಯಾಗಿ ಕೇಳಿಸ್ಕೊಳ್ಳಿ.
Four point seven percent share ಬರ್ತಕ್ಕಂಥದ್ರಲ್ಲಿ we are getting three point six one, one point one percent ಕಮ್ಮಿ ಆಗಿದೆ. ಕ್ರಮಣೀಯವಾಗಿ ಐದು ವರ್ಷದಲ್ಲಿ ನಮಗೆ ಅರವತ್ತ್ಮೂರು ಸಾವಿರ ಕೋಟಿ ಕಮ್ಮಿ ಆಗಿದೆ.
santhoshlad ಹೇಳ್ತಾರೆ, ಎರಡು ಸಾವಿರದ ಹದಿನಾಲ್ಕನೇ ಫೈನಾನ್ಸ್ ಕಮಿಷನ್ಗೂ ಹದಿನೈದನೇ ಕಮಿಷನ್ಗೂ ವ್ಯತ್ಯಾಸ ಆಗಿದೆ ಅಂತ. ಅಂದ್ರೆ ಮೋದಿ ಬರೋದಕ್ಕಿಂತ ಮುಂಚೆಗೂ ಮೋದಿ ಬಂದ್ಮೇಲೆಗೂ ನಮ್ಗೆ ಬರ್ತಾ ಇದ್ದ ಹಣದಲ್ಲಿ ವ್ಯತ್ಯಾಸ ಆಗಿದೆ ಅಂತ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ನಾಲ್ಕು ಪಾಯಿಂಟ್ ಏಳು ಬರ್ಬೇಕಾಗಿದ್ದಿದ್ದು ಮೂರು ಪಾಯಿಂಟ್ ಆರು ಒಂದು ಬರ್ತಾ ಇದೆ. ಇದು santhoshlad ಅವರ ವಾದ. ಇನ್ನೊಂದ್ಸಲ ಈ ಅಂಕಿಅಂಶಗಳನ್ನ ನೆನ್ಪಿಟ್ಕೊಂಡಿರಿ. ನಾಲ್ಕು ಪಾಯಿಂಟ್ ಏಳು ಇದ್ದಿದ್ದು ಮೂರು ಪಾಯಿಂಟ್ ಆರು ಒಂದು ಆಗಿದೆ. ನಂತರ ಇನ್ನೊಂದು ಮಾತು ಹೇಳ್ತಾರೆ, ಒಬ್ಬ ಚೀಫ್ ಮಿನಿಸ್ಟರ್ ಸುಳ್ಳು ಹೇಳ್ತಾರಾ? ಸಿದ್ದರಾಮಯ್ಯವರು ಯಾಕೆ ಸುಳ್ಳು ಹೇಳ್ತಾರೆ ಅಂತ ಅಲ್ಲಿದ್ದವರನ್ನ ಕೇಳ್ತಾರೆ.
Sir, three point six.
ಅಲ್ರಿ, ಅದು ನೀವು ಹೇಳ್ತಿರೋದು. ಸಿ, ಈಗ ಒಬ್ಬ ಮುಖ್ಯಮಂತ್ರಿ ಹೇಳಿದ್ನ ಕೂಡ ನೀವು ನಂಬಲ್ಲ ಅಂತಂದ್ರೆ?
ಅಲ್ಲಿದ್ದವರಲ್ಲಿ ಯಾರಿಗೆ ತಾನೇ ಅದರ ಬಗ್ಗೆ ಗೊತ್ತಿರೋದಕ್ಕೆ ಸಾಧ್ಯ? ಎಷ್ಟು ಬಂದಿದೆ ಏನು ಅಂತ ಒಂಚೂರು ಜೋರಾಗಿ ಇವ್ರು ಹೇಳಿದ್ರೆ ಅನಿವಾರ್ಯವಾಗಿ ನಂಬಲೇಬೇಕಾಗತ್ತೆ. santhoshlad ಅವರೇ, ನಿಮ್ಮ ಸಿ ಎಂ ಹೇಳಿದ ಕೂಡಲೇ ಎಲ್ಲವನ್ನ ನಂಬೋದಕ್ಕೆ ನಾವೇನ್ ಕಿವಿ ಮೇಲೆ ಹೂ ಇಟ್ಕೊಂಡಿಲ್ಲ. ಕೋತಿ ತಾನು ತಿಂದು ಮೇಕೆ ಬಾಯಿಗೆ ಒರೆಸಿತು ಅಂದಂಗೆ ಮಾಡೋದೆಲ್ಲ ನೀವು ಮಾಡಿ ಈಗ ಮೋದಿ ಅವರ ಮೇಲೆ ಆರೋಪ ಮಾಡ್ತಿದ್ದೀರಲ್ವಾ? ನಿಮ್ಗೊಂದು ದಾಖಲೆಯನ್ನ ತೋರಿಸ್ತೀನಿ, ನೋಡ್ಬಿಡಿ. santhoshlad ಹೇಳ್ತಾರೆ, ಕರ್ನಾಟಕಕ್ಕೆ ಬರ್ಬೇಕಾಗಿದ್ದು ನಾಲ್ಕು ಪಾಯಿಂಟ್ ಏಳು ಪರ್ಸೆಂಟ್ ಹಣ, ಆದ್ರೆ ಬರ್ತಿರೋದು ಮೂರು ಪಾಯಿಂಟ್ ಆರು ಒಂದು ಅಂತ. ಇದು ಕರೆಕ್ಟೇ, ಅವ್ರು ಹೇಳೋದ್ರಲ್ಲಿ ತಪ್ಪೇ ಇಲ್ಲ. ಆದ್ರೆ santhoshlad ಅವರೇ, ನಿಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಥವಾ ನಿಮ್ಮ ಯು ಪಿ ಎ ಅಧಿಕಾರದಲ್ಲಿ ಪ್ರಧಾನಿಯಾಗಿದ್ದ ಮನಮೋಹನ್ ಸಿಂಗ್ ಅವರನ್ನ ಒಮ್ಮೆ ಸರಿಯಾಗಿ ಕೇಳಿ, ಕರ್ನಾಟಕಕ್ಕೆ ಬರ್ಬೇಕಾದ ಪಾಲು ಕಡಿಮೆ ಆಗಿದ್ದು ಯಾವಾಗ ಅಂತ. ಎಜುಕೇಟೆಡ್ ಇದ್ದೀರಿ, ಸ್ವಲ್ಪ ದಾಖಲೆಗಳನ್ನ ತೆಗೆದು ನೋಡಿ ಯಾವಾಗ ಕಡಿಮೆ ಆಗಿದ್ದು ಅಂತ. ಈ ಕಡಿಮೆ ಮಾಡೋ ಐಡಿಯಾ ಇದೆಯಲ್ವಾ, ಇದು ಮೋದಿ ಅವ್ರದ್ದಲ್ಲ, ನಿಮ್ಮದೇ congress ನದ್ದು. ಏನ್ ಹೇಳಿ, ಈ ಐಡಿಯಾ ನಿಮ್ದೇ congress ನದ್ದು. ಇದೊಂದು ದಾಖಲೆ ಇದೆ, ಸರಿಯಾಗಿ ನೋಡಿ. ಈ ಲೆಟರ್ ನಿಮ್ಮ ಬಂಡವಾಳ ಬಯಲು ಮಾಡತ್ತೆ. ಎರಡು ಸಾವಿರದ ಹದಿಮೂರು ಸೆಪ್ಟೆಂಬರ್ ಎರಡನೇ ತಾರೀಕಿನ ದಿನ ಬರೆದಂಥ ಲೆಟರ್ ಇದು. ಸ್ಥಳ ನವದೆಹಲಿ. ಹಾನರೇಬಲ್ ಫೈನಾನ್ಸ್ ಮಿನಿಸ್ಟರ್ಗೆ. santhoshlad ಅವರೇ, ಎರಡು ಸಾವಿರದ ಹದಿಮೂರರಲ್ಲಿ ಯಾರ ಸರ್ಕಾರ ಕೇಂದ್ರದಲ್ಲಿ ಇತ್ತು ನೆನಪು ಮಾಡ್ಕೊಳ್ಳಿ, ಗೂಗಲ್ ಮಾಡಿ, ಮರ್ತು ಹೋಗಿದ್ದಿದ್ರೆ.
ನಿಮ್ಮದೇ ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾಗಿ ಇದ್ದಿದ್ದು, ಪಿ chidambaram financeminister. ಈ ಲೆಟರ್ ನೋಡಿ. Dear finance minister, we the member of the committee for evolving a composite development index of states have pleasure in submitting herewith our report. ಕೆಳಗೆ ಆಯೋಗದ ಚೇರ್ಮನ್ ರಘುರಾಮ್ ಅವರ ಸಹಿ ಕೂಡ ಇದೆ. ರಘುರಾಮ್ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಗವರ್ನರ್ ಆಗಿದ್ದವರು. ಇತ್ತೀಚೆಗೆ congress ಭಾರತ್ ಜೋಡೋ ಯಾತ್ರೆಯಲ್ಲಿ ಕಾಣಿಸ್ಕೊಂಡಿದ್ರು. ಇವರು ಒಂದು ವರದಿಯನ್ನ ಅವತ್ತು ಹಣಕಾಸು ಸಚಿವರಿಗೆ ಕೊಟ್ಟಿದ್ರು. ಒಂದು ಸಲ ಸರಿಯಾಗಿ ಚೆಕ್ ಮಾಡ್ಬಿಡಿ, ಇದ್ರಲ್ಲಿ ಮೋದಿ ಅವರ ಹೆಸರಿಲ್ಲ, ಬಿಜೆಪಿ ನಾಯಕರ ಹೆಸರು ಕೂಡ ಇಲ್ಲ. ಈ ಪಟ್ಟಿ ತುಂಬಾ ದೊಡ್ಡದಿದೆ. ನಮಗೆ ಬೇಕಾದ ಕರ್ನಾಟಕದ ಪಾಠನಷ್ಟೇ ನೋಡೋಣ. ಇಲ್ಲಿ ರಘುರಾಮ್ ಆಯೋಗ ಒಂದು ಶಿಫಾರಸು ಮಾಡತ್ತೆ, ರಾಜ್ಯಗಳಿಗೆ ಕೇಂದ್ರದಿಂದ ಈಗ ಎಷ್ಟು ಪಾಲು ಹೋಗ್ತಿದೆ, ನಾವೆಷ್ಟು ಮಾಡಬೇಕು ಅಂತ. ಅದರಲ್ಲಿ ಕರ್ನಾಟಕವನ್ನ ನೋಡಿ. ಕರ್ನಾಟಕಕ್ಕೆ ನಾಲ್ಕು ಪಾಯಿಂಟ್ ಮೂರು ಒಂಬತ್ತು ಪರ್ಸೆಂಟ್ ಪಾಲು ಸಿಕ್ತಿತ್ತು. raghuramrajan ಅದನ್ನ ಹದಿನೈದು ಪರ್ಸೆಂಟ್ ಕಡಿಮೆ ಮಾಡಿ ಮೂರು ಪಾಯಿಂಟ್ ಏಳು ಮೂರು ಪರ್ಸೆಂಟ್ ಕೊಡೋದಕ್ಕೆ ಶಿಫಾರಸು ಮಾಡ್ತಾರೆ. ಇನ್ನು ಕೇರಳದ ವಿಷಯದಲ್ಲೂ ಅಷ್ಟೇ, ಎರಡು ಪಾಯಿಂಟ್ ನಾಲ್ಕು ಐದು ಪರ್ಸೆಂಟ್ ಇದ್ದಿದ್ದನ್ನ ಎಂಬತ್ತೈದು ಶೇಕಡ ಕಡಿಮೆ ಮಾಡಿ ಝೀರೋ ಪಾಯಿಂಟ್ ತ್ರೀ ಏಟ್ ಕೊಡಬೇಕು ಅಂತ ಶಿಫಾರಸು ಮಾಡ್ತಾರೆ. ಇನ್ನು tamilnadu ನದ್ದು ಐವತ್ತು ಶೇಕಡ ಕಡಿಮೆ ಮಾಡೋಕೆ ಶಿಫಾರಸು ಮಾಡ್ತಾರೆ. ಈಗ ಹೇಳಿ santhoshlad ಅವರೇ, ಕರ್ನಾಟಕಕ್ಕೆ ಅನ್ಯಾಯ ಮಾಡಿದ್ದು ಯಾರು? ಮೋದಿಯ ಅಥವಾ ನಿಮ್ಮ ಇಟಲಿ ಮಾತೆಯ ಅಂತ ಧೈರ್ಯವಾಗಿ ಪ್ರಶ್ನೆ ಮಾಡಿ ಅಂತ ಹೇಳ್ತೀರಲ್ವಾ? ಹೋಗಿ ಪ್ರಶ್ನೆ ಮಾಡಿ ನಿಮ್ಮ ಇಟಲಿ ಮಾತೆಯನ್ನ. ಮಾತೆ, ಯಾಕೆ ನಮ್ಮ ರಾಜ್ಯಕ್ಕೆ ಅನ್ಯಾಯ ಮಾಡಿದ್ರಿ? ಚುನಾವಣೆಗೆ ಬೇಕಾದಾಗಲೆಲ್ಲ ಸೂಟ್ಕೇಸ್ ಕಳ್ಸಿದ್ರು ಕೂಡ ಯಾಕೆ ಈ ಧೋರಣೆ ಮಾಡಿದ್ರಿ ಅಂತ ಪ್ರಶ್ನೆ ಮಾಡೋ ಧೈರ್ಯ ಈಗ ನಿಮ್ಗಿದ್ಯಾ? ಇದ್ರೆ ಮಾಡಿ. TV Vikrama ದ ಕಡೆಯಿಂದ ನಿಮ್ಗೆ ಸವಾಲ್.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.